ಜಯವಾಗಲಿ, ಭೂ ಸಂತ್ರಸ್ತರ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿಯನ್ನ ಬಿಡುವುದಿಲ್ಲ. ಅರಣ್ಯ ಇಲಾಖೆಗೆ ಧಿಕ್ಕಾರ, ಗೂಂಡಾಗಿರಿ ಮಾಡುವ ಅರಣ್ಯ ಇಲಾಖೆಗೆ ಧಿಕ್ಕಾರ. ರಕ್ಷೆ ಮಾಡಲೇಬೇಕು. ರೈತರಿಗೆ ನ್ಯಾಯ ಸಿಗುವ ತನಕ ಹೋರಾಟ ನಿಲ್ಲುವುದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಜಮೀನುಗಳನ್ನು ಉಳಿಸಲೇಬೇಕು. ಅರಣ್ಯ ಅಧಿಸೂಚನೆಗಳನ್ನು ರದ್ದು ಮಾಡಲೇಬೇಕು.
ಕಾನೂನನ್ನು ಉಲ್ಲಂಘನೆ ಮಾಡಿ, ಕಾನೂನಿಗೆ ದ್ರೋಹ ಬಗೆದು, ಆದೇಶಗಳಿಗೆ ದ್ರೋಹ ಬಗೆದು, ನೋಟಿಫಿಕೇಶನ್ಗೆ ದ್ರೋಹ ಬಗೆದು, ರೈತರಿಗೆ ದ್ರೋಹ ಬಗೆದು ಈ ಕೋಲಾರ ಜಿಲ್ಲೆಯಲ್ಲಿ ನಡೀತಾ ಇದ್ದಾರೆ. ಅವರನ್ನ ನಾವು ಪ್ರತಿಭಟಿಸ್ತಾ ಬಂದಿದ್ದೇವೆ. ಎಷ್ಟು ದಿವಸ ಪ್ರತಿಭಟನೆ ಮಾಡಿದ್ರು ಅವ್ರ ಮುಂದ್ಗಡೆ ಲಾಭ ಆಗ್ತಾ ಇಲ್ಲ, ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ನ್ಯಾಯ ಸಿಕ್ಬೇಕಾದ್ರೆ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಏನ್ ನಾವು ಮನವಿ ಕೊಡ್ತೀವೋ ಇದು ಫೈನಲ್ ಆಗಿ ಕೊಡ್ತಕ್ಕಂಥ ಮನವಿ. ಮುಂದೆ ನಾವು ಪ್ರತಿ ಮನೆಯವರು ಇಲ್ಲಿ ಪೊಲೀಸರ ಹತ್ರ ಮತ್ತೆ ಅರಣ್ಯ ಇಲಾಖೆಯ ಹತ್ರ ಹಿಂಸೆ ಅನುಭವಿಸೋದಕ್ಕಿಂತ ನಮ್ಮಲ್ಲಿರ್ತಕ್ಕಂಥ ಎಮ್ಮೆ, ಹಸು, ಕುರಿ, ಮೇಕೆ ಎಲ್ಲವನ್ನು ತಗೊಂಡ್ಬರ್ತೇವೆ. ಆಸ್ತಿ, ಮನೆಯಲ್ಲಿರ್ತಕ್ಕಂಥ ಎಲ್ಲ ವಸ್ತುಗಳ ಬಗ್ಗೆ ಒಂದು ಬಾಂಡ್ ಪೇಪರ್ ಅನ್ನು ಬರೆದು ಪ್ರತಿ ಮನೆಯವರು ಇಲ್ಲಿ ಜಿಲ್ಲಾಧಿಕಾರಿಗಳವರು ಕೊಟ್ಬಿಟ್ಟು ನಮ್ಮನ್ನ ಜೈಲಲ್ಲಿ ಕೂರಿಸ್ಬಿಡಿ ಸ್ವಾಮಿ, ಅವ್ರು ಬದುಕಲಿ, ನಾವು ಜೈಲಲ್ಲಿ ಇರ್ತೀವಿ ಅಂತಕ್ಕಂಥ ಇದನ್ನ ಮುಂದಿನ ನಮ್ಮ ಹೋರಾಟ ಇಷ್ಟೇ. ಜೈಲಲ್ಲಿ ನಾವಿರೋಣ, ಭೂಮಿಯಲ್ಲಿ ಅವರಿರ್ಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಮುಂದಿನ ಕಾರ್ಯಕ್ರಮಗಳು ಹಮ್ಮಿಕೋಬೇಕು. ಮತ್ತೆ ಜಿಲ್ಲಾಧಿಕಾರಿಗಳು ಏನೋ ಒಂದು ಕಾನೂನು ಪರವಾಗಿದ್ದಾರೋ, ನಮ್ಮ ಪರವಾಗಿದ್ದಾರೋ, ಅದಕ್ಕೆ ಪುಷ್ಟಿ ಕೊಡ್ತಕ್ಕಂಥ ರೀತಿಯಲ್ಲಿ ಇಡೀ ಸರ್ಕಾರ ಇದ್ರೆ ನಮ್ಮ ಸಮಸ್ಯೆ ಇತ್ಯರ್ಥ ಆಗುತ್ತೆ. ಆ ದಿಕ್ಕಿನಲ್ಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ಆಲೋಚನೆ ಮಾಡಲಿ, ನಮ್ಮ ಸಮಸ್ಯೆಗಳು ಇತ್ಯರ್ಥಪಡಿಸಲಿ ಅಂತ ಜಿಲ್ಲಾಧಿಕಾರಿಗಳು ಮನವಿ ಮಾಡಿಕೊಂಡು ಈಗ ಅವರೊಂದು ಮೆಮೊರಾಂಡಮ್ ಅನ್ನ ಶ್ರೀನಿವಾಸ್ ಅವರು ಓದಿ ಕೊಡ್ತಾರೆ.